ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್, ಶರವೇಗದಲ್ಲಿ ಏರಿಕೆ ಕಂಡಿದ್ದ ಚಿನ್ನ ಬೆಳ್ಳಿ ದರ ಬಜೆಟ್ಗೂ ಮೊದಲೇ ಭಾರಿ ಇಳಿಕೆಯನ್ನ ಕಂಡಿದೆ. ಗ್ರಾಹಕರು ಹಾಗೆ ವ್ಯಾಪಾರಿಗಳು ಫುಲ್ ಖುಷಿಯಾಗಿದ್ದಾರೆ. ಆದ್ರೆ ಇದರ ಹಿಂದೆ ಹಲವಾರು ಕಾರಣಗಳಿದೆ. ಏನದು ಕಾರಣ ಅಂತ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ನಿಶ್ಚಿತ. ಬಂಗಾರ ಬೆಳ್ಳಿ ಆಭರಣಗಳ ಬೆಲೆ ಭಾರಿ ಪ್ರಮಾಣದಲ್ಲಿ ಇಳಿಕೆ ಕಂಡಿದೆ. ಆದ್ರೆ ಬೆಳ್ಳಿ ಬೆಲೆ ಕುಸಿತಕ್ಕೆ ಹಲವಾರು ಕಾರಣಗಳಿದೆ. ಅದೇನು ಅಂತ ನೋಡ್ತಾ ಹೋಗೋದಾದ್ರೆ, ಕಳೆದ ಕೆಲವು ದಿನಗಳಿಂದ ಚಿನ್ನ ಮತ್ತು ಬೆಳ್ಳಿ ಬೆಲೆ ಸಾರ್ವಕಾಲಿಕ ದಾಖಲೆಯನ್ನ ಬರೆದಿದ್ವು. ಬೆಳ್ಳಿ ಕೆಜಿಗೆ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಇತ್ತು. ಇನ್ನು ಚಿನ್ನ ಹತ್ತು ಗ್ರಾಂಗೆ ಒಂದು ಲಕ್ಷದ ಎಂಬತ್ತು ಸಾವಿರ ದಾಟಿತ್ತು. ಈ ಹೆಚ್ಚಿನ ಬೆಲೆಯ ಲಾಭ ಪಡೆಯೋದಕ್ಕೆ ಹೂಡಿಕೆದಾರರು ಏಕಾಏಕಿ ತಮ್ಮ ಷೇರುಗಳನ್ನ ಮಾರಾಟ ಮಾಡೋದಕ್ಕೆ ಆರಂಭ ಮಾಡಿದ್ರು. ಇದು ಬಂಗಾರ ಬೆಳ್ಳಿ ಬೆಲೆ ಕುಸಿತಕ್ಕೆ ಪ್ರಮುಖವಾದಂತಹ ಕಾರಣ. ಇನ್ನೊಂದು ಕಾರಣ, ಜಾಗತಿಕ ಮಾರುಕಟ್ಟೆಯಲ್ಲಿ ಯು ಎಸ್ ಡಾಲರ್ ಮೌಲ್ಯ ಚೇತರಿಕೆಗೊಂಡಿರೋದು. ಇಲ್ಲಿ ಗಮನಾರ್ಹ ಏನಪ್ಪಾ ಅಂತಂದ್ರೆ, ಡಾಲರ್ ಬಲಿಷ್ಠವಾದಾಗ ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯ ಲೋಹಗಳ ಮೇಲೆ ಬೆಲೆ ಏನಿರುತ್ತೆ ಅದು ಕುಸಿಯುತ್ತೆ. ಮತ್ತೊಂದು ಕಾರಣ, ಅಮೆರಿಕದ ಫೆಡರಲ್ ರಿಸರ್ವ್ ನೀತಿ. ಅಂದ್ರೆ ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿ ದರ ಕುರಿತು ಟ್ರಂಪ್ ಸರ್ಕಾರ ಕಠಿಣ ನಿಲುವನ್ನ ತಾಳಬಹುದು ಅನ್ನುವಂತಹ ವದಂತಿ. ಇದು ಅಲ್ಟಿಮೇಟ್ಲಿ ಹೂಡಿಕೆದಾರರಲ್ಲಿ ಟೆನ್ಷನ್ ಅನ್ನು ಮತ್ತಷ್ಟು ಹೆಚ್ಚು ಮಾಡಿದೆ. ಮತ್ತೊಂದು ಕಾರಣ, ಜಾಗತಿಕ ಮಾರುಕಟ್ಟೆಯ ಪ್ರಭಾವ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆಯಲ್ಲಿ ಶೇಕಡ ಆರರಿಂದ ಶೇಕಡ ಹನ್ನೊಂದರಷ್ಟು ಕುಸಿದಿದೆ. ಇದು ಭಾರತೀಯ ಮಾರುಕಟ್ಟೆಯ ಮೇಲೂ ಕೂಡ ನೇರವಾಗಿ ಪರಿಣಾಮ ಬೀರಿದೆ. ಮತ್ತೊಂದು ಕಾರಣ ಅಂತ ಅಂದ್ರೆ ಇ ಟಿ ಎಫ್, ಅಂದ್ರೆ ಬೆಳ್ಳಿ ಬಂಗಾರದ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಏನಿರುತ್ತೆ ಆಧಾರದಲ್ಲಿ ಹೂಡಿಕೆದಾರರು ಶೇಕಡ ಹದಿನಾಲ್ಕರಷ್ಟು ಮಾರಾಟ ಪ್ರಕ್ರಿಯೆಯನ್ನು ನಡೆಸಿದ್ರು. ಏನೇ ಆಗ್ಲಿ, ಬಂಗಾರ ಬೆಳ್ಳಿ ಬೆಲೆ ಮತ್ತಷ್ಟು ಕಡಿಮೆ ಆಗ್ಲಿ ಅನ್ನುವಂಥದ್ದು ನಮ್ಮ ಆಶಯ. ಮುಂದೇನಾಗುತ್ತೆ ಅನ್ನುವಂತಹದನ್ನ ಮಾರುಕಟ್ಟೆ ಬೆಳವಣಿಗೆಗಳ ಮೇಲೆ ಅದೆಲ್ಲವೂ ಕೂಡ ನಿಂತಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.